ಇವತ್ತಿಂದ ದಿವಸ ಮುಂಜಾನೆ ಮುಂಜಾನೆ ನಮ್ಮ ಅಥಣಿ ಭಾಗದ ಲಕ್ಷ್ಮಣ ಸವದಿಯವರು ಶುಭ ಸಮಾಚಾರ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಆಜಾದ ಆದ ನಂತರ ಮೊಟ್ಟ ಮೊದಲಾಗಿ ಜೈನ ಸಮಾಜ, ಜೈನ ಮಕ್ಕಳ ಸಲುವಾಗಿ, ಬಡರ ಮಕ್ಕಳ ಸಲುವಾಗಿ ಇದ್ದಂತ ದೀನ ಪರಿಸ್ಥಿತಿ ಇದ್ದಂತ ಮಕ್ಕಳ ಸಲುವಾಗಿ ಎಜುಕೇಶನ್ ಮುಂದುವರಿಸಿ ಜೀವನವನ್ನ ನಿರ್ಮಾಣ ಮಾಡುವ ಸಲುವಾಗಿ ಜೈನ ಹಾಸ್ಟೆಲ್, ಜೈನ ವಿದ್ಯಾನಿಲಯ ಇದ್ದಂತ ಬೆಳಗಾವ ರಾಮತೀರ್ಥ ನಗರದಲ್ಲಿ ಮಾಡುವಂತ ಆದೇಶ ನೀಡಿದ್ದಾರೆ. ಈ ಆದೇಶ ನೀಡಿದಂತ ಕರ್ನಾಟಕ ಸರ್ಕಾರ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಲಕ್ಷ ಇದ್ದಂತ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಅಲ್ಪಸಂಖ್ಯಾತ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಅವರಿಗೆ ತಥಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಬೆಳಗಾವಿ ಡಿಸ್ಟಿಕ್ ಆದ ಪಾಲಕ ಮಂತ್ರಿ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ, ಅನೇಕ ಎಂ ಎಲ್ ಎ ಅವರಿಗೆ ತುಂಬಾ ತುಂಬಾ ಜೈನ ಸಮಾಜದಿಂದ ನನ್ನ ವತಿಯಿಂದ ಧನ್ಯವಾದಗಳು, ಕೋಟಿ ಕೋಟಿ ಆಶೀರ್ವಾದಗಳು. ಹಾಗೂ ಈ ನಮ್ಮ ಜೈನ ಸಮಾಜವನ್ನ ಧ್ವನಿವನ್ನ, ನಮ್ಮ ಆಗಿದಂತ ಅನ್ಯಾಯವನ್ನ ವಿಧಾನಸಭಾದಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದಂತ ಲಕ್ಷ್ಮಣ ಸವದಿಯವರಿಗೆ ನಮ್ಮ ಜೈನ ಸಮಾಜ ಅವು ಮರಲಾರದು. ಅವ್ರದ ಋಣ, ಅವ್ರದ್ದಿದ್ದಂತ ಉಪಕಾರ ನಮ್ಮ ಜೈನ ಸಮಾಜದಲ್ಲಿ ಸತತವಾಗಿ ಇರ್ತೈತೆ ಅಂತ ತಿಳ್ಕೊಂಡು ನಮ್ಮ ಈ ಒಂದು ಐದಾರು ಪಾಯಿಂಟ್ದಲ್ಲಿ ಐದಾರು ಬೇಡಿಕೆದಲ್ಲಿ ಒಂದು ಬೇಡಿಕೆಯವರು ಪೂರೈಸಿದರ. ಪುನಃ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಪಾಲಕ ಮಂತ್ರಿ ಅವರ ಲಕ್ಷ್ಮಣ ಸವದಿ ಕೇಳ್ಕೊತೇನೆ, ನಿಗಮ ಮಂಡಲ ಒಂದು ಸ್ಥಾಪನಾ ಮಾಡಿ ಜೈನ್ ಜಗತ್ತಿಗೆ ಒಂದು ಆಶಾ ಕಿರಣ ಮಾಡಿಕೊಟ್ರೆ ಅಂತೇಳಿ ಒಂದು ಆತ್ಮೀಯ ನಿವೇದನ. ಇವತ್ತಿಂದ ದಿವಸ ಮುಂಜಾನೆ ಮುಂಜಾನೆ ನಮ್ಮ ಅಥಣಿ ಭಾಗದ ಲಕ್ಷ್ಮಣ ಸವದಿಯವರು ಶುಭ ಸಮಾಚಾರ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಆಜಾದ ಆದ ನಂತರ ಮೊಟ್ಟ ಮೊದಲಾಗಿ ಜೈನ ಸಮಾಜ, ಜೈನ ಮಕ್ಕಳ ಸಲುವಾಗಿ, ಬಡರ ಮಕ್ಕಳ ಸಲುವಾಗಿ ಇದ್ದಂತ ದೀನ ಪರಿಸ್ಥಿತಿ ಇದ್ದಂತ ಮಕ್ಕಳ ಸಲುವಾಗಿ ಎಜುಕೇಶನ್ ಮುಂದುವರಿಸಿ ಜೀವನವನ್ನ ನಿರ್ಮಾಣ ಮಾಡುವ ಸಲುವಾಗಿ ಜೈನ ಹಾಸ್ಟೆಲ್, ಜೈನ ವಿದ್ಯಾನಿಲಯ ಇದ್ದಂತ ಬೆಳಗಾವ ರಾಮತೀರ್ಥ ನಗರದಲ್ಲಿ ಮಾಡುವಂತ ಆದೇಶ ನೀಡಿದ್ದಾರೆ. ಈ ಆದೇಶ ನೀಡಿದಂತ ಕರ್ನಾಟಕ ಸರ್ಕಾರ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಲಕ್ಷ ಇದ್ದಂತ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಅಲ್ಪಸಂಖ್ಯಾತ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಅವರಿಗೆ ತಥಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಬೆಳಗಾವಿ ಡಿಸ್ಟಿಕ್ ಆದ ಪಾಲಕ ಮಂತ್ರಿ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ, ಅನೇಕ ಎಂ ಎಲ್ ಎ ಅವರಿಗೆ ತುಂಬಾ ತುಂಬಾ ಜೈನ ಸಮಾಜದಿಂದ ನನ್ನ ವತಿಯಿಂದ ಧನ್ಯವಾದಗಳು, ಕೋಟಿ ಕೋಟಿ ಆಶೀರ್ವಾದಗಳು. ಹಾಗೂ ಈ ನಮ್ಮ ಜೈನ ಸಮಾಜವನ್ನ ಧ್ವನಿವನ್ನ, ನಮ್ಮ ಆಗಿದಂತ ಅನ್ಯಾಯವನ್ನ ವಿಧಾನಸಭಾದಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದಂತ ಲಕ್ಷ್ಮಣ ಸವದಿಯವರಿಗೆ ನಮ್ಮ ಜೈನ ಸಮಾಜ ಅವು ಮರಲಾರದು. ಅವ್ರದ ಋಣ, ಅವ್ರದ್ದಿದ್ದಂತ ಉಪಕಾರ ನಮ್ಮ ಜೈನ ಸಮಾಜದಲ್ಲಿ ಸತತವಾಗಿ ಇರ್ತೈತೆ ಅಂತ ತಿಳ್ಕೊಂಡು ನಮ್ಮ ಈ ಒಂದು ಐದಾರು ಪಾಯಿಂಟ್ದಲ್ಲಿ ಐದಾರು ಬೇಡಿಕೆದಲ್ಲಿ ಒಂದು ಬೇಡಿಕೆಯವರು ಪುರುಷರ ಪುನಃ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಪಾಲಕ ಮಂತ್ರಿ ಅವರ ಲಕ್ಷ್ಮಣ ಸವದಿ ಕೇಳ್ಕೊತೇನೆ, ನಿಗಮ ಮಂಡಲ ಒಂದು ಸ್ಥಾಪನಾ ಮಾಡಿ ಜೈನ್ ಜಗತ್ತಿಗೆ ಒಂದು ಆಶಾ ಕಿರಣ ಮಾಡಿಕೊಟ್ರೆ ಅಂತೇಳಿ ಒಂದು ಆತ್ಮೀಯ ನಿವೇದನ.